ಕೊಲೆ ಆರೋಪಿ ದರ್ಶನ್ಗೆ ದೀಪಾವಳಿಯ ಸಂಭ್ರಮ ಇಲ್ಲ ಈ ಸಾರಿ. ಕಳೆದ ಬಾರಿ ದೀಪಾವಳಿ ವೇಳೆ ದರ್ಶನ್ ಜೈಲಿನಿಂದ ಜಾಮೀನಿನ ಮೇಲೆ ರಿಲೀಸ್ ಆಗಿದ್ದ. ಈ ಸಾರಿ ದರ್ಶನ್ಗೆ ಸೆಂಟ್ರಲ್ ಜೈಲ್ನಲ್ಲೇ ದೀಪಾವಳಿ. ಕಳೆದ ಸಾರಿ ರಿಲೀಸ್ ಆಗಿ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದ ಈ ಸಂದರ್ಭದಲ್ಲಿ ಕೊಲೆ ಆರೋಪಿ ದರ್ಶನ್ ಈಗ ಮತ್ತೆ ಸೆಂಟ್ರಲ್ ಜೈಲ್ನಲ್ಲಿ ವನವಾಸ ಅನುಭವಿಸುವಂತಾಗಿದೆ. ಹಾಸಿಗೆ ದಿಂಬು ಇಲ್ಲದೆ ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ ಕಾಲ ಕಳೀತಾ ಇದ್ದಾರೆ. ಕಾನೂನು ಸೇವಾ ಪ್ರಾಧಿಕಾರ ಇತ್ತೀಚೆಗೆ ನೀಡಿದಂತಹ ವರದಿಯಿಂದ ದರ್ಶನ್ ಸಾಕಷ್ಟು ಬೇಸರಗೊಂಡಿದ್ದಾರೆ ಅಂತ ಹೇಳಲಾಗಿದೆ. ಹಾಗಂತ ತನ್ನ ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ದರ್ಶನ್ಗೆ ಈಗ ಮತ್ತೆ ಬಿಟ್ಟು ಬಿಡದೆ ಬೆನ್ನು ನೋವು ಕಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕುಟುಂಬಸ್ಥರ ಭೇಟಿಗೂ ಕೂಡ ಕುಟುಂಬಸ್ಥರು ಕೂಡ ಎರಡೆರಡು ಗಂಟೆ ಕಾಯಬೇಕು ಕ್ಯೂನಲ್ಲಿ ನಿಂತ್ಕೊಂಡು, ಆ ಇಲ್ಲ ಅಂದ್ರೆ ಭೇಟಿ ಆಗಕ್ಕೂ ಆಗಲ್ಲ ಅಂತ ಪರಿಸ್ಥಿತಿ ಇದೆ. ಪತಿಗಾಗಿ ಜಯಲಕ್ಷ್ಮಿ ವಿಜಯಲಕ್ಷ್ಮಿ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ. ವಿಜಯಲಕ್ಷ್ಮಿಗೆ ಬೇರೆ ಯಾರಿಂದಲೂ ಕೂಡ ಅಷ್ಟಾಗಿ ಸಹಾಯ ಕೂಡ ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಪಾಪ ಹೆಣ್ಣು ಮಗಳ ಹೋರಾಟ ಮಾತ್ರ ನಿಜಕ್ಕೂ ಮೆಚ್ಚುವಂಥದ್ದು. ಆದ್ರೆ ಪತಿ ಮಾಡಿರ್ತಕ್ಕಂಥ ಎಡವಟ್ಟಿನಿಂದಾಗಿ ಆಕೆ ಎಷ್ಟೊಂದು ಆ ಸಫರ್ ಆಗುವಂತಾಗಿದೆ. ಕಾನೂನಿನ ಹೋರಾಟಕ್ಕೆ ಪತ್ನಿ ವಿಜಯಲಕ್ಷ್ಮಿ ಬಿಟ್ಟು ಬೇರೆ ಯಾರಿಂದಲೂ ಕೂಡ ದರ್ಶನ್ಗೆ ಅಷ್ಟಾಗಿ ಸಹಾಯ ಸಿಗ್ತಾ ಇಲ್ಲ. ಹಾಗಂತ ಬ್ಯಾರಕ್ನಲ್ಲಿ ತನ್ನ ಒಂದಷ್ಟು ಶಿಷ್ಯರ ಜೊತೆ ಹೇಳ್ಕೊಂಡು ಬೇಸರ ವ್ಯಕ್ತಪಡಿಸಿ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೊಲೆ ಆರೋಪಿ ದರ್ಶನ್ಗೆ ದೀಪಾವಳಿಯ ಸಂಭ್ರಮ ಇಲ್ಲ ಈ ಸಾರಿ. ಕಳೆದ ಬಾರಿ ದೀಪಾವಳಿ ವೇಳೆ ದರ್ಶನ್ ಜೈಲಿನಿಂದ ಜಾಮೀನಿನ ಮೇಲೆ ರಿಲೀಸ್ ಆಗಿದ್ದ. ಈ ಸಾರಿ ದರ್ಶನ್ಗೆ ಸೆಂಟ್ರಲ್ ಜೈಲ್ನಲ್ಲೇ ದೀಪಾವಳಿ. ಕಳೆದ ಸಾರಿ ರಿಲೀಸ್ ಆಗಿ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದ ಈ ಸಂದರ್ಭದಲ್ಲಿ ಕೊಲೆ ಆರೋಪಿ ದರ್ಶನ್ ಈಗ ಮತ್ತೆ ಸೆಂಟ್ರಲ್ ಜೈಲ್ನಲ್ಲಿ ವನವಾಸ ಅನುಭವಿಸುವಂತಾಗಿದೆ. ಹಾಸಿಗೆ ದಿಂಬು ಇಲ್ಲದೆ ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ ಕಾಲ ಕಳೀತಾ ಇದ್ದಾರೆ. ಕಾನೂನು ಸೇವಾ ಪ್ರಾಧಿಕಾರ ಇತ್ತೀಚೆಗೆ ನೀಡಿದಂತಹ ವರದಿಯಿಂದ ದರ್ಶನ್ ಸಾಕಷ್ಟು ಬೇಸರಗೊಂಡಿದ್ದಾರೆ ಅಂತ ಹೇಳಲಾಗಿದೆ. ಹಾಗಂತ ತನ್ನ ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ದರ್ಶನ್ಗೆ ಈಗ ಮತ್ತೆ ಬಿಟ್ಟು ಬಿಡದೆ ಬೆನ್ನು ನೋವು ಕಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕುಟುಂಬಸ್ಥರ ಭೇಟಿಗೂ ಕೂಡ ಕುಟುಂಬಸ್ಥರು ಕೂಡ ಎರಡೆರಡು ಗಂಟೆ ಕಾಯಬೇಕು ಕ್ಯೂನಲ್ಲಿ ನಿಂತ್ಕೊಂಡು, ಆ ಇಲ್ಲ ಅಂದ್ರೆ ಭೇಟಿ ಆಗಕ್ಕೂ ಆಗಲ್ಲ ಅಂತ ಪರಿಸ್ಥಿತಿ ಇದೆ. ಪತಿಗಾಗಿ ಜಯಲಕ್ಷ್ಮಿ ವಿಜಯಲಕ್ಷ್ಮಿ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ. ವಿಜಯಲಕ್ಷ್ಮಿಗೆ ಬೇರೆ ಯಾರಿಂದಲೂ ಕೂಡ ಅಷ್ಟಾಗಿ ಸಹಾಯ ಕೂಡ ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಪಾಪ ಹೆಣ್ಣು ಮಗಳ ಹೋರಾಟ ಮಾತ್ರ ನಿಜಕ್ಕೂ ಮೆಚ್ಚುವಂಥದ್ದು. ಆದ್ರೆ ಪತಿ ಮಾಡಿರ್ತಕ್ಕಂಥ ಎಡವಟ್ಟಿನಿಂದಾಗಿ ಆಕೆ ಎಷ್ಟೊಂದು ಆ ಸಫರ್ ಆಗುವಂತಾಗಿದೆ.
ಕಾನೂನಿನ ಹೋರಾಟಕ್ಕೆ ಪತ್ನಿ ವಿಜಯಲಕ್ಷ್ಮಿ ಬಿಟ್ಟು ಬೇರೆ ಯಾರಿಂದಲೂ ಕೂಡ ದರ್ಶನ್ಗೆ ಅಷ್ಟಾಗಿ ಸಹಾಯ ಸಿಗ್ತಾ ಇಲ್ಲ. ಹಾಗಂತ ಬ್ಯಾರಕ್ನಲ್ಲಿ ತನ್ನ ಒಂದಷ್ಟು ಶಿಷ್ಯರ ಜೊತೆ ಹೇಳ್ಕೊಂಡು ಬೇಸರ ವ್ಯಕ್ತಪಡಿಸಿ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೊಲೆ ಆರೋಪಿ ದರ್ಶನ್ಗೆ ದೀಪಾವಳಿಯ ಸಂಭ್ರಮ ಇಲ್ಲ ಈ ಸಾರಿ. ಕಳೆದ ಬಾರಿ ದೀಪಾವಳಿ ವೇಳೆ ದರ್ಶನ್ ಜೈಲಿನಿಂದ ಜಾಮೀನಿನ ಮೇಲೆ ರಿಲೀಸ್ ಆಗಿದ್ದ. ಈ ಸಾರಿ ದರ್ಶನ್ಗೆ ಸೆಂಟ್ರಲ್ ಜೈಲ್ನಲ್ಲೇ ದೀಪಾವಳಿ. ಕಳೆದ ಸಾರಿ ರಿಲೀಸ್ ಆಗಿ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದ ಈ ಸಂದರ್ಭದಲ್ಲಿ ಕೊಲೆ ಆರೋಪಿ ದರ್ಶನ್ ಈಗ ಮತ್ತೆ ಸೆಂಟ್ರಲ್ ಜೈಲ್ನಲ್ಲಿ ವನವಾಸ ಅನುಭವಿಸುವಂತಾಗಿದೆ. ಹಾಸಿಗೆ ದಿಂಬು ಇಲ್ಲದೆ ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ ಕಾಲ ಕಳೀತಾ ಇದ್ದಾರೆ. ಕಾನೂನು ಸೇವಾ ಪ್ರಾಧಿಕಾರ ಇತ್ತೀಚೆಗೆ ನೀಡಿದಂತಹ ವರದಿಯಿಂದ ದರ್ಶನ್ ಸಾಕಷ್ಟು ಬೇಸರಗೊಂಡಿದ್ದಾರೆ ಅಂತ ಹೇಳಲಾಗಿದೆ. ಹಾಗಂತ ತನ್ನ ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ದರ್ಶನ್ಗೆ ಈಗ ಮತ್ತೆ ಬಿಟ್ಟು ಬಿಡದೆ ಬೆನ್ನು ನೋವು ಕಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕುಟುಂಬಸ್ಥರ ಭೇಟಿಗೂ ಕೂಡ ಕುಟುಂಬಸ್ಥರು ಕೂಡ ಎರಡೆರಡು ಗಂಟೆ ಕಾಯಬೇಕು ಕ್ಯೂನಲ್ಲಿ ನಿಂತ್ಕೊಂಡು, ಆ ಇಲ್ಲ ಅಂದ್ರೆ ಭೇಟಿ ಆಗಕ್ಕೂ ಆಗಲ್ಲ ಅಂತ ಪರಿಸ್ಥಿತಿ ಇದೆ. ಪತಿಗಾಗಿ ಜಯಲಕ್ಷ್ಮಿ ವಿಜಯಲಕ್ಷ್ಮಿ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ. ವಿಜಯಲಕ್ಷ್ಮಿಗೆ ಬೇರೆ ಯಾರಿಂದಲೂ ಕೂಡ ಅಷ್ಟಾಗಿ ಸಹಾಯ ಕೂಡ ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಪಾಪ ಹೆಣ್ಣು ಮಗಳ ಹೋರಾಟ ಮಾತ್ರ ನಿಜಕ್ಕೂ ಮೆಚ್ಚುವಂತದ್ದು. ಆದ್ರೆ ಪತಿ ಮಾಡಿರ್ತಕ್ಕಂಥ ಎಡವಟ್ಟಿನಿಂದಾಗಿ ಆಕೆ ಎಷ್ಟೊಂದು ಆ ಸಫರ್ ಆಗುವಂತಾಗಿದೆ. ಕಾನೂನಿನ ಹೋರಾಟಕ್ಕೆ ಪತ್ನಿ ವಿಜಯಲಕ್ಷ್ಮಿ ಬಿಟ್ಟು ಬೇರೆ ಯಾರಿಂದಲೂ ಕೂಡ ದರ್ಶನ್ಗೆ ಅಷ್ಟಾಗಿ ಸಹಾಯ ಸಿಗ್ತಾ ಇಲ್ಲ. ಹಾಗಂತ ಬ್ಯಾರಕ್ನಲ್ಲಿ ತನ್ನ ಒಂದಷ್ಟು ಶಿಷ್ಯರ ಜೊತೆ ಹೇಳ್ಕೊಂಡು ಬೇಸರ ವ್ಯಕ್ತಪಡಿಸಿ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೊಲೆ ಆರೋಪಿ ದರ್ಶನ್ಗೆ ದೀಪಾವಳಿಯ ಸಂಭ್ರಮ ಇಲ್ಲ ಈ ಸಾರಿ. ಕಳೆದ ಬಾರಿ ದೀಪಾವಳಿ ವೇಳೆ ದರ್ಶನ್ ಜೈಲಿನಿಂದ ಜಾಮೀನಿನ ಮೇಲೆ ರಿಲೀಸ್ ಆಗಿದ್ದ. ಈ ಸಾರಿ ದರ್ಶನ್ಗೆ ಸೆಂಟ್ರಲ್ ಜೈಲ್ನಲ್ಲೇ ದೀಪಾವಳಿ. ಕಳೆದ ಸಾರಿ ರಿಲೀಸ್ ಆಗಿ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದ ಈ ಸಂದರ್ಭದಲ್ಲಿ ಕೊಲೆ ಆರೋಪಿ ದರ್ಶನ್ ಈಗ ಮತ್ತೆ ಸೆಂಟ್ರಲ್ ಜೈಲ್ನಲ್ಲಿ ವನವಾಸ ಅನುಭವಿಸುವಂತಾಗಿದೆ. ಹಾಸಿಗೆ ದಿಂಬು ಇಲ್ಲದೆ ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ ಕಾಲ ಕಳೀತಾ ಇದ್ದಾರೆ. ಕಾನೂನು ಸೇವಾ ಪ್ರಾಧಿಕಾರ ಇತ್ತೀಚೆಗೆ ನೀಡಿದಂತಹ ವರದಿಯಿಂದ ದರ್ಶನ್ ಸಾಕಷ್ಟು ಬೇಸರಗೊಂಡಿದ್ದಾರೆ ಅಂತ ಹೇಳಲಾಗಿದೆ. ಹಾಗಂತ ತನ್ನ ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ.
ದರ್ಶನ್ಗೆ ಈಗ ಮತ್ತೆ ಬಿಟ್ಟು ಬಿಡದೆ ಬೆನ್ನು ನೋವು ಕಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕುಟುಂಬಸ್ಥರ ಭೇಟಿಗೂ ಕೂಡ ಕುಟುಂಬಸ್ಥರು ಕೂಡ ಎರಡೆರಡು ಗಂಟೆ ಕಾಯಬೇಕು ಕ್ಯೂನಲ್ಲಿ ನಿಂತ್ಕೊಂಡು, ಆ ಇಲ್ಲ ಅಂದ್ರೆ ಭೇಟಿ ಆಗಕ್ಕೂ ಆಗಲ್ಲ ಅಂತ ಪರಿಸ್ಥಿತಿ ಇದೆ. ಪತಿಗಾಗಿ ಜಯಲಕ್ಷ್ಮಿ ವಿಜಯಲಕ್ಷ್ಮಿ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ. ವಿಜಯಲಕ್ಷ್ಮಿಗೆ ಬೇರೆ ಯಾರಿಂದಲೂ ಕೂಡ ಅಷ್ಟಾಗಿ ಸಹಾಯ ಕೂಡ ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಪಾಪ ಹೆಣ್ಣು ಮಗಳ ಹೋರಾಟ ಮಾತ್ರ ನಿಜಕ್ಕೂ ಮೆಚ್ಚುವಂತದ್ದು. ಆದ್ರೆ ಪತಿ ಮಾಡಿರ್ತಕ್ಕಂಥ ಎಡವಟ್ಟಿನಿಂದಾಗಿ ಆಕೆ ಎಷ್ಟೊಂದು ಆ ಸಫರ್ ಆಗುವಂತಾಗಿದೆ. ಕಾನೂನಿನ ಹೋರಾಟಕ್ಕೆ ಪತ್ನಿ ವಿಜಯಲಕ್ಷ್ಮಿ ಬಿಟ್ಟು ಬೇರೆ ಯಾರಿಂದಲೂ ಕೂಡ ದರ್ಶನ್ಗೆ ಅಷ್ಟಾಗಿ ಸಹಾಯ ಸಿಗ್ತಾ ಇಲ್ಲ. ಹಾಗಂತ ಬ್ಯಾರಕ್ನಲ್ಲಿ ತನ್ನ ಒಂದಷ್ಟು ಶಿಷ್ಯರ ಜೊತೆ ಹೇಳ್ಕೊಂಡು ಬೇಸರ ವ್ಯಕ್ತಪಡಿಸಿ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೊಲೆ ಆರೋಪಿ ದರ್ಶನ್ಗೆ ದೀಪಾವಳಿಯ ಸಂಭ್ರಮ ಇಲ್ಲ ಈ ಸಾರಿ. ಕಳೆದ ಬಾರಿ ದೀಪಾವಳಿ ವೇಳೆ ದರ್ಶನ್ ಜೈಲಿನಿಂದ ಜಾಮೀನಿನ ಮೇಲೆ ರಿಲೀಸ್ ಆಗಿದ್ದ. ಈ ಸಾರಿ ದರ್ಶನ್ಗೆ ಸೆಂಟ್ರಲ್ ಜೈಲ್ನಲ್ಲೇ ದೀಪಾವಳಿ. ಕಳೆದ ಸಾರಿ ರಿಲೀಸ್ ಆಗಿ ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದ ಈ ಸಂದರ್ಭದಲ್ಲಿ ಕೊಲೆ ಆರೋಪಿ ದರ್ಶನ್ ಈಗ ಮತ್ತೆ ಸೆಂಟ್ರಲ್ ಜೈಲ್ನಲ್ಲಿ ವನವಾಸ ಅನುಭವಿಸುವಂತಾಗಿದೆ. ಹಾಸಿಗೆ ದಿಂಬು ಇಲ್ಲದೆ ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ ಕಾಲ ಕಳೀತಾ ಇದ್ದಾರೆ. ಕಾನೂನು ಸೇವಾ ಪ್ರಾಧಿಕಾರ ಇತ್ತೀಚೆಗೆ ನೀಡಿದಂತಹ ವರದಿಯಿಂದ ದರ್ಶನ್ ಸಾಕಷ್ಟು ಬೇಸರಗೊಂಡಿದ್ದಾರೆ ಅಂತ ಹೇಳಲಾಗಿದೆ. ಹಾಗಂತ ತನ್ನ ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ದರ್ಶನ್ಗೆ ಈಗ ಮತ್ತೆ ಬಿಟ್ಟು ಬಿಡದೆ ಬೆನ್ನು ನೋವು ಕಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕುಟುಂಬಸ್ಥರ ಭೇಟಿಗೂ ಕೂಡ ಕುಟುಂಬಸ್ಥರು ಕೂಡ ಎರಡೆರಡು ಗಂಟೆ ಕಾಯಬೇಕು ಕ್ಯೂನಲ್ಲಿ ನಿಂತ್ಕೊಂಡು, ಆ ಇಲ್ಲ ಅಂದ್ರೆ ಭೇಟಿ ಆಗಕ್ಕೂ ಆಗಲ್ಲ ಅಂತ ಪರಿಸ್ಥಿತಿ ಇದೆ. ಪತಿಗಾಗಿ ಜಯಲಕ್ಷ್ಮಿ ವಿಜಯಲಕ್ಷ್ಮಿ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ. ವಿಜಯಲಕ್ಷ್ಮಿಗೆ ಬೇರೆ ಯಾರಿಂದಲೂ ಕೂಡ ಅಷ್ಟಾಗಿ ಸಹಾಯ ಕೂಡ ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಪಾಪ ಹೆಣ್ಣು ಮಗಳ ಹೋರಾಟ ಮಾತ್ರ ನಿಜಕ್ಕೂ ಮೆಚ್ಚುವಂತದ್ದು. ಆದ್ರೆ ಪತಿ ಮಾಡಿರ್ತಕ್ಕಂಥ ಎಡವಟ್ಟಿನಿಂದಾಗಿ ಆಕೆ ಎಷ್ಟೊಂದು ಆ ಸಫರ್ ಆಗುವಂತಾಗಿದೆ. ಕಾನೂನಿನ ಹೋರಾಟಕ್ಕೆ ಪತ್ನಿ ವಿಜಯಲಕ್ಷ್ಮಿ ಬಿಟ್ಟು ಬೇರೆ ಯಾರಿಂದಲೂ ಕೂಡ ದರ್ಶನ್ಗೆ ಅಷ್ಟಾಗಿ ಸಹಾಯ ಸಿಗ್ತಾ ಇಲ್ಲ. ಹಾಗಂತ ಬ್ಯಾರಕ್ನಲ್ಲಿ ತನ್ನ ಒಂದಷ್ಟು ಶಿಷ್ಯರ ಜೊತೆ ಹೇಳ್ಕೊಂಡು ಬೇಸರ ವ್ಯಕ್ತಪಡಿಸಿ ಮೌನಕ್ಕೆ ಶರಣಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ.